ಅಲ್ಲೇ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ನಂದಿ ಹಿಲ್ಸ್ ಅಲ್ಲಿ ಸೆಕೆಂಡ್ ಜುಲೈ ಸಚಿವ ಸಂಪುಟ ಸಭಾ ಆರ್ಗನೈಸ್ ಆಗ್ತಾ ಇದೆ. ಆ ವಿಚಾರ ಬಗ್ಗೆ ಆ, ಎರಡು ಪಾಯಿಂಟ್ಸ್ ಇದೆ. ಮೇನ್, ನಾವು ಎಲ್ಲ ಕಡೆ ಆ, ಹೆಚ್ಚಾಗಿ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿ ಡಿಪ್ಲಾಯ್ ಮಾಡಿದ್ದೀವಿ, ಫುಲ್ ಸೆಕ್ಯೂರಿಟಿ ಮಾಡಿದ್ದೀವಿ. More than twelve hundred police man have been deployed. ಮೂರು ಜನ ಅಡಿಷನಲ್ ಎಸ್ ಪಿಸ್ ಕೂಡ ಹೊರಗಡೆಯಿಂದ ಬಂದಿದ್ದಾರೆ. ಎಂಟು ಕೆ ಎಸ್ ಆರ್ ಪಿ, ಆರು ಡಿ ಆರ್ ಪಾರ್ಟಿ ಮತ್ತೆ ಎಲ್ಲ B D D S team ವಗೇರ ಬಂದಿದೆ. ನಂದಿ ಹಿಲ್ಸ್ ಅಲ್ಲಿ ನಾವು ನಿನ್ನೆಯಿಂದ ಆಲ್ರೆಡಿ ಎಂಟ್ರಿ ಪಬ್ಲಿಕ್ದು ಸ್ಟಾಪ್ ಮಾಡಿದ್ದೀವಿ. ಸ್ಕಂದಗಿರಿಯಲ್ಲಿ ಕೂಡ ಟ್ರ್ಯಾಕ್ ಸ್ಟಾಪ್ ಆಗಿದೆ. Anti drone no fly drone zone ಕೂಡ ಡಿಕ್ಲೇರ್ ಮಾಡಿದ್ದೀವಿ. ಸೊ ಇದು ಎಲ್ಲ ನಮ್ಮ ಸೈಡಿಂದ ಕ್ರಮ ತಗೊಂಡಿದ್ದೀವಿ. ಆ, ಮತ್ತೆ ನಮ್ಮ ಸೈಡಿಂದ ಎಲ್ಲ ಎಸ್ಪೆಷಲಿ ಇಲ್ಲಿ ಪಾರ್ಕಿಂಗ್ ವಗೇರದು ವ್ಯವಸ್ಥೆ ಕಮ್ಮಿ ಇದೆ. ಸೊ ವೆಹಿಕಲ್ಸ್ ವಗೇರೆ ಕಂಟ್ರೋಲ್ ಮಾಡಬೇಕು, ಎಕ್ಸೆಸ್ ಕಂಟ್ರೋಲ್ ವಗೇರೆ ಮಾಡಬೇಕು. ಓನ್ಲಿ ಯಾರ ಹತ್ರ ಪಾಸಸ್ ಇದೆ ಓನ್ಲಿ ಅವ್ರಿಗೆ ಅಲೌ ಮಾಡ್ತೀವಿ. ಸೊ ಈ ತರ ಪೊಲೀಸ್ ಸೈಡಿಂದ ಎಲ್ಲ ರೆಡಿ ಮಾಡಿದ್ದೀವಿ ಬಂದೋಬಸ್ತ್ ನಾವು.
ಸರ್, ನಂದಿಯಲ್ಲಿ ಅಲ್ಲಿ ಯಾವ ತರ ಬಂದಿದೆ ನಂದಿ ದೇವಸ್ಥಾನ?
ಆ, ನಂದಿ ದೇವಸ್ಥಾನ ಈ ತರ ಪ್ರೋಗ್ರಾಮ್ ಬಂದಿದೆ. ಫಸ್ಟ್ ನಂದಿ ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲ ಮಾನ್ಯ ಸಚಿವರು, ಆಮೇಲೆ ಆ, ಮೇಲ್ಗಡೆ ಬರ್ತಾರೆ. ನಂದಿ ಟೆಂಪಲ್ ಅಕ್ಕಪಕ್ಕ ಕೂಡ ಕೂಡ ಹೊರಗಡೆ ಒಳಗಡೆ ಟೆಂಪಲ್ ಒಳಗಡೆ ಕೂಡ ನಾವು ಸಿಬ್ಬಂದಿ ಹಾಕಿದ್ದೀವಿ. ಮತ್ತೆ ಸಿನ್ಸ್ ಇದು ಪಬ್ಲಿಕ್ ಫಂಕ್ಷನ್ ಇಲ್ಲ, ಸಂಪುಟ ಸಭಾ, ಸಚಿವ ಸಂಪುಟ ಸಭಾ ಪಬ್ಲಿಕ್ ಫಂಕ್ಷನ್ ಇಲ್ಲ, ಸೊ ಪಬ್ಲಿಕ್ಗೆ ನಾವು ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಡೆಫಿನೆಟ್ಲಿ ಯಾರ್ಯಾರ ಹತ್ರ ಪಾಸ್ ಇದೆ, ಮೀಡಿಯಾ ಪಾಸಸ್ ಇದೆ ಅಥವಾ ಸರ್ವಿಸ್ ಪಾಸ್ ಇದೆ ಅಥವಾ ಪೊಲೀಸ್ ಪಾಸ್, ಆಫೀಸರ್ಸ್ ಪಾಸ್ ಇದೆ, ಓನ್ಲಿ ಅವ್ರಿಗೆ ನಾವು ಅಲೌ ಮಾಡ್ತೀವಿ. ಮತ್ತೆ ನಂದಿ ಟೆಂಪಲ್ ಎಲ್ಲ ನಾಲ್ಕು ಸೈಡ್ ನಾವು ಕಾಂಪೌಂಡ್ ವಾಲ್ ಹತ್ರ ಬ್ಯಾರಿಗೇಟಿಂಗ್ ಮಾಡಿದ್ದೀವಿ. ಅಲ್ಲಿ ಪಬ್ಲಿಕ್ಗೆ ಕಂಟ್ರೋಲ್ ಮಾಡ್ತೀವಿ.